ಪ್ರೀತಿಸಿ ಮದುವೆಗೆ ರೆಡಿಯಾಗಿದ್ದಂತಹ ಪ್ರೇಮಿಗಳಿಗೆ ಪೋಷಕರೇ ವಿಲನ್ಗಳಾಗಿದ್ದಾರೆ. ರಸ್ತೆಯಲ್ಲೇ ಅವರನ್ನ ತಡೆದು ಯುವತಿಯನ್ನ ಬಲವಂತವಾಗಿ ಬೈಕನ್ನ ಹತ್ತಿಸಿದ್ದಾರೆ ಪೋಷಕರು. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಬಿಜಿ ಕೆರೆಯಲ್ಲಿ ಘಟನೆ ನಡೆದಿರುವಂತದ್ದು. ಘಟನೆ ನಡೆದ ಬಳಿಕ ಸಾಮಾಜಿಕ ಜಾಲತಾಣದಲ್ಲಿ ಆ ವಿಡಿಯೋ ವೈರಲ್ ಆಗ್ತಾ ಇದೆ. ಮೂರು ವರ್ಷದಿಂದ ಪ್ರವೀಣ್, ಯುವತಿ ಇಬ್ರು ಕೂಡ ಪ್ರೀತಿಸ್ತಾ ಇದ್ರು. ಮಂಗಳೂರು ಶ್ರೀದೇವಿ ನರ್ಸಿಂಗ್ ಕಾಲೇಜ್ ಅತಿಥಿ ಉಪನ್ಯಾಸಕಿಯಾಗಿದ್ಲು ಯುವತಿ. ರಿಜಿಸ್ಟರ್ ಮ್ಯಾರೇಜ್ಗೆ ರೆಡಿ ಇದ್ದವಳನ್ನ ಬಲವಂತವಾಗಿ ಪೋಷಕರೇ ಕರೆದೊಯ್ದಿದ್ದಾರೆ. ಬೈಕ್ ಮೇಲೆ ಬಲವಂತವಾಗಿ ಹತ್ತಿಸಿಕೊಂಡಿರುವಂತಹ ವಿಡಿಯೋ ವೈರಲ್ ಆಗ್ತಾ ಇದೆ. ಘಟನೆ ಬಳಿಕ ಚಳ್ಳಕೆರೆ ಡಿವೈಎಸ್ಪಿ ಕಚೇರಿಗೆ ದೂರನ್ನ ಸಲ್ಲಿಸಿದ್ದಾರೆ ಯುವಕ ಪ್ರವೀಣ್. ಘಟನೆ ನಂತರ ಯುವತಿ ಅಣ್ಣ ಶ್ರೀನಿವಾಸ್ನಿಂದ ಬೆದರಿಕೆಯ ಕರೆ ಕೂಡ ಬಂದಿದೆ. ತಂಗಿಗೆ ವಿಷ ಹಾಕಿ ಸಾಯಿಸ್ತೇವೆ, ನಿನಗೆ ಕೊಡೋಲ್ಲ ಅಂತ ಹೇಳಿ ವಾಟ್ಸ್ಆಪ್ನಲ್ಲಿ ಮೆಸೇಜ್ ಅನ್ನ ಕೂಡ ಮಾಡಿದ್ದಾರೆ. ಮರ್ಯಾದಾ ಹತ್ಯೆ ಮಾಡೋದಾಗಿ ಮೆಸೇಜ್ ಬರ್ತಾ ಇದ್ದಂತೆ ಪ್ರವೀಣ್ ಆತಂಕಗೊಂಡು ಈಗಾಗಲೇ ದೂರನ್ನ ಕೂಡ ಕೊಟ್ಟಿದ್ದಾರೆ. ಹಿಂದೂ ಸಂಪ್ರದಾಯದಂತೆ ಮದುವೆಯಾಗಿದ್ದೇವೆ ಅಂತ ಹೇಳಿ ಪ್ರವೀಣ್ ಹೇಳಿದ್ದಾರೆ. ಇನ್ನು ನಮ್ಮಿಬ್ಬರಿಗೂ ನ್ಯಾಯ ಕೊಡಿಸಿ ಅಂತ ಹೇಳಿ ಯುವಕ ಪ್ರವೀಣ್ ಮನವಿಯನ್ನ ಕೂಡ ಮಾಡ್ತಾ ಇದ್ದಾರೆ. ಪ್ರೀತಿಸಿ ಮದುವೆಯಾದಂತಹ ಜೋಡಿಗಳಿಗೆ ಸದ್ಯ ಪೋಷಕರೇ ವಿಲನ್ಗಳಾಗ್ಬಿಟ್ಟಿದ್ದಾರೆ. ಅತಿಥಿ ಉಪನ್ಯಾಸಕಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದಂತಹ ಯುವತಿ ಯುವಕನೊಂದಿಗೆ ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗಿದ್ದಾಳೆ. ಜೊತೆಗೆ ರಿಜಿಸ್ಟರ್ ಮ್ಯಾರೇಜ್ ಆಗಬೇಕಾಗಿತ್ತು, ಹಿಂದೂ ಸಂಪ್ರದಾಯದಂತೆ ಮದುವೆಯಾಗಿದ್ದಾರೆ. ಆದ್ರೆ ಅವರು ರಿಜಿಸ್ಟರ್ ಮ್ಯಾರೇಜ್ ಆಗಬೇಕು ಅಂದ್ಕೊಂಡಿದ್ದಂತಹ ಹೊತ್ತಲ್ಲಿ ಆ ಯುವತಿಯನ್ನ ಬಲವಂತವಾಗಿ ಬೈಕ್ ನಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇರುವಂತಹ ವಿಡಿಯೋನ ಕೂಡ ಗಮನಿಸ್ತಾ ಇದ್ದೀವಿ. ಪೋಷಕರು ಅವರನ್ನ ತಡೆದು ಬಲವಂತವಾಗಿ ಕರ್ಕೊಂಡು ಹೋಗಿರುವಂತದ್ದು. ಕರ್ಕೊಂಡು ಹೋದ ನಂತರದಲ್ಲಿ ಹುಡುಗಿಯ ಅಣ್ಣ ಯುವಕ ಪ್ರವೀಣ್ಗೆ ಮೆಸೇಜ್ ಕೂಡ ಮಾಡಿದ್ದಾನೆ. ಆ ಹುಡುಗಿಯನ್ನ, ಅಂದ್ರೆ ನನ್ನ ತಂಗಿಯನ್ನ ವಿಷ ಹಾಕಿ ಬೇಕಾದ್ರೆ ಸಾಯಿಸ್ಬಿಡ್ತೀವಿ, ಆದ್ರೆ ನಿನಗ ಮಾತ್ರ ಕೊಡೋದಿಲ್ಲ, ಮರ್ಯಾದೆ ಹತ್ಯೆಯನ್ನ ಮಾಡ್ತೀವಿ ಅಂತ ಹೇಳಿ. ಸೊ ಇದರಿಂದಾಗಿ ಆತಂಕಗೊಂಡಂತಹ ಪ್ರವೀಣ್ ಈಗಾಗ್ಲೇ ದೂರನ್ನ ಕೂಡ ಕೊಟ್ಟಿದ್ದಾರೆ, ನಮ್ಗೆ ರಕ್ಷಣೆ ಕೊಡಿ, ನಮ್ಗೆ ಮದ್ವೆ ಮಾಡಿಸಿ ಅಂತ ಹೇಳಿ. ಮತ್ತೊಂದು ಕಡೆ ಎಲ್ಲರಲ್ಲೂ ಮನವಿಯನ್ನ ಕೂಡ ಮಾಡ್ತಾ ಇದ್ದಾರೆ, ಆಕೆಯನ್ನ ಕೊಡಿಸಿ, ನಮ್ಮಿಬ್ರಿಗೂ ನ್ಯಾಯವನ್ನ ಕೊಡಿಸಿ, ಆಕೆಯನ್ನ ಆ ಪೋಷಕರಿಂದ ರಕ್ಷಿಸಿ ಅಂತ ಹೇಳಿ.
ಏ ಯಾವ ಊರು ಹೇಳಲೇ ತಮ್ಮ, ಯಾವ ಊರು?
ಜನನ ಎದುರಾಕೆ ಬೇಡ, ಜನನ ಎದುರಾಕೆ ಬೇಡ, ಕೇಳಿ ನಿತ್ಯವಾಗಿ ನಿಂದೇನೋ ಅನ್ಸಿಕಿದೆ, ಎಲ್ಲರಿಗೂ ಎದುರಾಕ್ಬೇಡ.
ಏ ಯಾವ ಊರು ಹೇಳಲೇ ತಮ್ಮ, ಯಾವ ಊರು?
ಏ.
ಜನನ ಎದುರಾಕೆ ಬೇಡ, ಜನನ ಎದುರಾಕೆ ಬೇಡ, ಕೇಳಿ ನಿಶ್ಚಯವಾಗಿ ನಿಂದೇನೋ ಅನ್ಸಿದೆ. ಎಲ್ಲರಿಗೂ ಎದುರಾಕ್ಬೇಡ.
ಬಲವಂತ ಮಾಡ್ತಾರ ಹುಡುಗಿನ.
ಏನ್ ಮಾಡುತ್ತೆ?